ನಮಸ್ತೆ, ಹಲ್ಮಿಡಿ ಸಂದೇಶಕ್ಕೆ ಸ್ವಾಗತ. ಇತ್ತೀಚೆಗೆ ಶಾಸಕರು ಮತ್ತು ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಮಾತಿನ ಚಕಮಕಿ ವೇದಿಕೆ ಮೇಲೆ ನಡೆದಿದೆ. ಅದರ ವಿಡಿಯೋ ಎಲ್ಲ ಕಡೆ ಹರಿದಾಡುತ್ತಿದೆ. ಶಾಸಕರ ದರ್ಪ ಎಂದೇ ತಾಲೂಕಿನಾದ್ಯಂತ ನಾಗರಿಕರು ಧ್ವನಿ ಎತ್ತುತ್ತಿದ್ದಾರೆ. ಇತ್ತೀಚೆಗೆ ಶಾಸಕರು ಕೂಡ ಅಲ್ಲಲ್ಲಿ ಗದ್ದಲ ಮತ್ತು ಧ್ವನಿ ಎತ್ತುತ್ತಿರುವುದು ಬೇಲೂರಿನಲ್ಲಿ ಖಂಡನಾರ್ಹ.
ವಿಘ್ನ ನಿವಾರಣ ಏಕದಂತ ಗುಣ ಚಾಮರ ಕರ್ಣ ಮೂಷಿಕ ವಾಹನ ಮೋದಕ ಭೂಷಣ ಲೋಕವಂದಿಸುವ ಚಂದಿರ ವರ್ಣ ಪಾರ್ವತಿ ಪುತ್ರನೇ ಭಕ್ತಿಯ ಸ್ತೋತ್ರನೇ ಪಂಕಜ ನೇತ್ರನೇ ಎಲ್ಲಕ್ಕೂ ಸೂತ್ರನೇ ಶಿವಸುತ ಶ್ವೇತಾರ್ಥ ಹೇರಂಬಾಯ ನಮಃ ಜ್ಞಾನ ಗಜಾನನ ವಿಘ್ನ ನಿವಾರಣ ಏಕದಂತ ಗುಣ ಚಾಮರ.